ಏನು ವಿಶ್ವಮಾನವ ದಿನಾಚರಣೆ ನಮ್ಮ ಕೆ ಜಿ ಎಫ್ ತಾಲೂಕು ಆದಮೇಲೆ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಆಚರಣೆ ಆಗ್ತಾಯಿದೆ, ಅದು ಹೆಮ್ಮೆ ಪಡಬೇಕು. ಈ ವಿಚಾರವನ್ನು ನಾನು ರಾಜ್ಯೋತ್ಸವ ನಮ್ಮ ಕೋಲಾರ ಜಿಲ್ಲಾ ಆಡಳಿತ ಸಭೆ ಕರೆದಾಗ ಪ್ರಸ್ತಾಪ ಮಾಡಿದಾಗ ಎಲ್ಲ ತಾಲೂಕಲ್ಲೂ ತಾಲೂಕಿನಲ್ಲೂ ವಿಶ್ವಮಾನವ ದಿನಾಚರಣೆ ಆಗಬೇಕು, ಬೇರೆ ಬೇರೆ ಜನ ದಿನಾಚರಣೆ ಮಾಡ್ತೀರಿ, ವಿಶ್ವಮಾನವ ದಿನಾಚರಣೆ ಆಗಲೇಬೇಕು ಅನ್ನೋ ಒಂದು ನಮ್ಮ ಮನವಿನ ಜಿಲ್ಲಾಡಳಿತ ಮನ್ನಣೆ ಮಾಡಿ ಏನು ಮೊದಲು ಮೊಟ್ಟ ಮೊದಲ ಬಾರಿಗೆ ನಮ್ಮ ಕೋಲಾರ ತಾಲೂಕು, ನಮ್ಮ ಕೆ ಜಿ ಎಫ್ ತಾಲೂಕು ಕೇಂದ್ರದಲ್ಲಿ ಆಗ್ತಾಯಿದೆ. ಅದಕ್ಕೆಲ್ಲರೂ ನಾವು ಹೆಮ್ಮೆ ಪಡಬೇಕು, ಅವ್ರಿಗೆ ನಾವು ಮೊದಲು ಧನ್ಯವಾದ ಹೇಳಬೇಕು ಜಿಲ್ಲಾಡಳಿತಕ್ಕೆ. ಮುಂಬರುವ ದಿನಗಳಲ್ಲಿ ಏನು ನಮ್ಮ ತಾಲೂಕು ಆಡಳಿತ ಚಾಲನೆಯಲ್ಲಿದೆ, ಕಟುವಾದ ಕೆಲವು ನಿರ್ಧಾರ ತಗೋಬೇಕಾಗುತ್ತೆ. ಯಾಕೆಂದರೆ ಬರೀ ಕುವೆಂಪು ಹಾಕುವಂಥ ಮಾರ್ಗದಲ್ಲಿ ಹೋಗ್ತಾರೆ, ಎಲ್ಲಾದರೂ ಎಂತಾದರೂ ಎಂದೆಂದೂ ನೀ ಕನ್ನಡಿಗನಾಗಿ ಮೊದಲು ಅದು ಮೊದಲೇ ಕವಿವಾಣ. ಹಾಗೆಯೇ ವಿಶ್ವಮಾನವ ಗೀತೆಯನ್ನು ರಚನೆ ಮಾಡಿ ವಿಶ್ವಕ್ಕೆ ಕೀರ್ತಿ ತಂದಂಥ ಕುವೆಂಪು ಅವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕುಪ್ಪಳ್ಳಿಯಲ್ಲಿ ಜನಿಸಿ ಜನಿಸಿದರು. ಆನಂತರ ಅವರ ವಿದ್ಯಾಭ್ಯಾಸ ತೀರ್ಥಹಳ್ಳಿ ತಾಲೂಕಲ್ಲಿ ಆಯಿತು.
ರಾಷ್ಟ್ರಕವಿ ಕುವೆಂಪುರವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ತೀರ್ಥಹಳ್ಳಿಯ ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿದಂಥ ಒಂದು ರೈತ ಕುಟುಂಬದಿಂದ ಬಂದಂಥ ಒಬ್ಬ ಮಹಾಪುರುಷ. ಅವರ ಇತಿಹಾಸ ಹೇಳಬೇಕಂದ್ರೆ ಸುಮಾರು ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಆಗುತ್ತೆ. ಆದರೆ ಅವರು ನೀಡಿದಂಥ ಕೊಡುಗೆ, ಕನ್ನಡ ಭಾಷೆಗೆ ನೀಡಿದಂಥ ಕೊಡುಗೆಯನ್ನು ನಾವು ಸ್ಮರಿಸ್ಕೊಳ್ಬೇಕಾಗುತ್ತೆ. ಅವರ ಒಂದು ಜೀವಿತ ಅವಧಿಯಲ್ಲಿ ಅನೇಕ ಕಾದಂಬರಿಗಳು, ನಾಟಕಗಳು, ಸಾಹಿತ್ಯಗಳು, ಹಲವಾರು ಹಾಡುಗಳು, ರಾಷ್ಟ್ರ ನಾಡಗೀತೆ, ರೈತಗೀತೆ, ಹಲವಾರು ಗೀತೆಗಳನ್ನು ರಚಿಸಿ ಮಹಾಕವಿ ಕುವೆಂಪುರವರಾದರು. ಈ ಒಂದು ಹಿನ್ನೆಲೆಯಲ್ಲಿ ನಾವು ನಿಜವಾಗಲೂ ಮೊದಲನೇ ಬಾರಿಗೆ ಇಲ್ಲಿ ಮೇಡಮ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಹೆಮ್ಮೆ ಅನ್ನಿಸ್ತದೆ. ಈ ಒಂದು ನಿಟ್ಟಿನಲ್ಲಿ ಕನ್ನಡ ಭಾಷೆಗೆ ಕರ್ನಾಟಕದಲ್ಲಿ ಮೊದಲನೆಯದಾಗಿ ರಾ ರಾಜ್ಯದ ಒಂದು ಆಡುಭಾಷೆಯಾಗಿದೆ. ಇದಕ್ಕೆ ನಾವು ಒತ್ತನ್ನು ಕೊಡಬೇಕು. ಬೇರೆ ಭಾಷೆಗಳಿಗೆ ಸಹ ನಾವು ಗೌರವವನ್ನು ಕೊಡ್ತೀವಿ, ಆದರೆ ಕನ್ನಡ ಭಾಷೆ ನಮ್ಮ ಭಾಷೆ.
ಅನ್ನೋದ್ರ ಬಗ್ಗೆ ಜನ ತಿಳ್ಕೊಳ್ಬೇಕು. ನಾವು ಕನ್ನಡಿಗರು ಅನ್ನೋದನ್ನು ಮರಿಬಾರ್ದು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡದವನಾಗಿರುವಂಥ ಕುವೆಂಪು ಅವರವರ ಮಾತನ್ನು ಹೇಳ್ತಾ ಜೈ ಕರ್ನಾಟಕ ಮಾತೆ.
ನಾವು ಈ ತಾಲೂಕಿನಲ್ಲಿ ಮಾಡ್ತಾ ಇರೋದು ಪ್ರಥಮ ಕುವೆಂಪು ಜನ್ಮ ದಿನಾಚರಣೆಯನ್ನು ಈ ದಿನ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸರಳವಾಗಿ ಫಸ್ಟು, ಯಾಕಂತಂದರೆ ತುಂಬ ಲಿಮಿಟೆಡ್ ಪೀರಿಯಡಲ್ಲಿ ನಮಗೆ ಮಾಡಿ ಅಂತ ಲಾಸ್ಟು ಫೋರ್ ಡೇಸ್ ಬ್ಯಾಕು ನಮಗೊಂದು ಜಿಲ್ಲಾಡಳಿತದಿಂದ ಲೆಟ್ರ್ ಬಂತು. ಸೊ ಆ ನಿಟ್ಟಿನಲ್ಲಿ ನಾವು ಪ್ರಥಮವಾಗಿ ಈ ದಿನ ಒಂದು ಸರಳವಾಗಿ ಮಾಡೋಣ ಅಂತ ನಾವು ಶೇಖರಪ್ಪ ಅವ್ರ ಹತ್ರ ಮೊನ್ನೆ ಬಂದಾಗ ಮಾತಾಡಿದೆ, ಅವರು ಅದಕ್ಕೆ ಒಪ್ಕೊಂಡ್ರು. ಸೊ ಈ ದಿನ ನಾವು ಒಂದು ಕಡಿಮೆ ಸಮಯದಲ್ಲಿ ಇಷ್ಟು ಕನ್ನಡ ಪರ ಎಲ್ಲ ಇರೋರು ಕುವೆಂಪು ಅವರ ಒಂದು ಅಭಿಮಾನಿಗಳಾದ ನಾವುಗಳೆಲ್ಲರನ್ನೂ ಸೇರಿ ಈ ಒಂದು ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಸೊ ಪ್ರಥಮವಾಗಿ ಇವರೆಲ್ಲನೂ ಮೊನ್ನೆ ನನ್ನನ್ನು ಕೇಳಿದ್ದು ಕುವೆಂಪು ಅವ್ರದ್ದು ಒಂದು ಇದನ್ನು ಇಡಬೇಕು ನಾವು ಅಂತ, ಪುತ್ಥಳಿ ಇಡಬೇಕು ಅಂತ, ಅದು ಒಂದು ನಮ್ಮ ನಗರಸಭೆ ಏನಿದೆಯೋ ಅಲ್ಲಿ ಮಾಡಬೇಕು ಅಂತ. ಸೊ ಅದಕ್ಕೆ ನಾನು ನೆನ್ನೆ ನಗರಸಭೆ ಕಮಿಷನರ್ನ ಮಾತಾಡಿದ್ದೀನಿ. ಸೊ ಅದಕ್ಕೆ ತಾವು ಎಲ್ಲಿ ಸರ್ ಇವ್ರ ಹತ್ರ ಮಾತಾಡಿದ್ದೀನಿ, ಶೇಖರಪ್ಪ ಸರ್ ಹತ್ರ. ಸೊ ಅದನ್ನೇನು ಮಾಡೋಣ, ಮುಂದಿನ ಒಂದು ನೆಕ್ಸ್ಟ್ ವೀಕನಲ್ಲಿ ಫಸ್ಟು ಹೋಗ್ಬಿಟ್ಟು ಒಂದು ಜಾಗ ನೋಡಿಬಿಟ್ಟು ಮತ್ತು ಪ್ರತಿಮೆ ಹೊಸದು ಮಾಡಬೇಕು ಅಂತ ಹೇಳಿದ್ದೆ.
ಪ್ರತಿಮೆ ಆರ್ಡರ್ ಕೊಡಬೇಕು, ಇಲ್ಲಿ ಭೂಮಿ ಪೂಜೆ ಆಗಬೇಕು.
ಆರ್ಡ್ರ್ ಕೊಡಬೇಕು ಪುತ್ಥಳಿನ, ಅದನ್ನು ನಾನು ಮಾತಾಡಿದ್ದೀನಿ. ಅದು ಒಂದು ಶಾರ್ಟ್ ಪೀರಿಯಡಲ್ಲೇ ನಾವು ಅದನ್ನು ಒಂದು ಪುತ್ಥಳಿ ಮಾಡಿಬಿಟ್ಟು ಆ ಜಾಗ ಯಾವುದು, ಆ ಜಾಗ ಮತ್ತು ನಾವು ಪುತ್ಥಳಿ ಹಾಕಬೇಕಂತಂದರೆ ಜಾಗಕ್ಕೆ ಏನು ಒಂದು ಸ್ಟೇರ್ ಕೇಸ್ ಆಗ್ಬೋದು, ಇದನ್ನೆಲ್ಲ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚಿಸ್ಬಿಟ್ಟು ಅದನ್ನು ಮುಂದಿನ ದಿನಗಳಲ್ಲಿ ತಮ್ಮಗಳನ್ನೆಲ್ಲ ಕರೆದ್ಬಿಟ್ಟು ಆ ಜಾಗನ ತೋರಿಸ್ಬಿಟ್ಟು ಪುತ್ಥಳಿ ಯಾವ ಥರ ಇರಬೇಕು ಅಂತ ಇದನ್ನು ಮಾಡಿಬಿಟ್ಟು ಆ ಮುಂದಿನ ದಿನದಲ್ಲಿ ಆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ. ಅದು ಎಲ್ಲ ತಮ್ಮೆಲ್ಲರ ಸಹಕಾರದಿಂದ ಯಾವ ಥರ ಮಾಡಬೇಕು ಅಂತ ಮಾಡೋಣ ಅದನ್ನು. ಮತ್ತು ಮುಂದಿನ ನಾವು ಏನು ಕುವೆಂಪು ಒಂದು ದಿನಾಚರಣೆಯನ್ನು ನಾವು ಜನ್ಮದಿನಾಚರಣೆಯನ್ನು ನಾವು ಮಾಡ್ತೀವೋ ಫಸ್ಟು ಹೋಗ್ಬಿಟ್ಟು ಪ್ರಥಮವಾಗಿ ಪುತ್ಥಳಿಗೆ ನಾವು ಮಾಲಾರ್ಪಣೆಯನ್ನು ಮಾಡಿ ಮತ್ತೆ ಒಂದು ತಾಲೂಕು ಆಡಳಿತ ಒಂದು ಯಾಗೆ ನಾವೆಲ್ಲ ರಾಷ್ಟ್ರೀಯ ಹಬ್ಬಗಳನ್ನ ಆಚರಣೆ ಮಾಡ್ತೀವೋ ಒಂದು ಸಮಿತಿಯಿಂದ ಅದೇ ಥರ ಅದನ್ನು ಮುಂದಿನ ದಿನಗಳಲ್ಲೂ ನಾನು ಮಾಡ್ತೇನೆ. ಅದೆಲ್ಲರೂ ನಿಮ್ಮ ಸ ಒಂದು ಸಹಕಾರದಿಂದ ಅಂತ ಹೇಳ್ತೇನೆ. ಸೊ ಒಂದು ಕುವೆಂಪು ಅವರು ಒಂದು ನಿಮಗೆಲ್ಲ ಗೊತ್ತಿದೆ, ವಿಶ್ವಮಾನವ, ರಾಷ್ಟ್ರಕವಿ, ನಮ್ಮ ವಿಶ್ವದಲ್ಲಿ ಕರ್ನಾಟಕ ಒಂದರಲ್ಲೇ ಅಲ್ವಾ, ನಮ್ಮ ವಿಶ್ವದಲ್ಲೆಲ್ಲನೂ ಅವರು ಒಂದು ಹೆಸರ ಹೆಸರನ್ನು ತಗೊಂಡಿದ್ದಂಥವ್ರು. ಒಂದು ಎಲ್ಲ ರಾಜ್ಯ ಪ್ರಶಸ್ತಿಗಳು, ರಾಷ್ಟ್ರ ಪ್ರಶಸ್ತಿಗಳನ್ನು ಪಡೆದವರು. ಒಂದು ಖುಷಿ ಏನಂತಂದರೆ ಅವರು ಹುಟ್ಟಿದ ಒಂದು ರಾಜ್ಯದಲ್ಲೇ ನಾವು ಅವರ ಜೊತೆಯಲ್ಲಿ ಅವರು ಹುಟ್ಟಿದ ರಾಜ್ಯದಲ್ಲಿ ನಾವು ಹುಟ್ಟಿದ್ದೀವಿ ಅನ್ನೋದೇ ನಮ್ಮೆಲ್ಲರ ಸೌಭಾಗ್ಯ. ಸೊ ಎಲ್ಲ ಒಂದು ಕಾರ್ಯಕ್ರಮ ಸಮ ಸರಳವಾಗಿ ನಡೆಸಲಿಕ್ಕೆ ನೀವೆಲ್ಲ ಸಹಕರಿಸಿದ್ದಕ್ಕೆ ಸಲ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.